ನಾಳೆ ಬೆಳಗ್ಗೆ ಶಾಸಕ munirathna discharge ಆಗಲಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ discharge ಆಗ್ತಾರೆ ಶಾಸಕರು. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ munirathna. ಆಸ್ಪತ್ರೆಗೆ ಆಗಮಿಸಿ ದೂರು ಸ್ವೀಕರಿಸಿದ್ದಾರೆ ಮಲ್ಲೇಶ್ವರ ಎಸಿಪಿ. ಬಹುತೇಕ ಈ ದಿನ munirathna ಅವರದ್ದೇ ಸುದ್ದಿ. munirathna ಅವರ ಮೇಲೆ ಆದಂತಹ ಮೊಟ್ಟೆ ದಾಳಿ, ಮೊಟ್ಟೆ ಅಟ್ಯಾಕ್, ಅದು ಆಸಿಡ್ ಅಟ್ಯಾಕ್ ಅನ್ನುವಂಥ ಗೊಂದಲವೂ ಕೂಡ ಇದೆ. ಅದಕ್ಕೆಲ್ಲದಕ್ಕೂ ಕೂಡ ಡಾಕ್ಟರ್ ರಿಪೋರ್ಟ್ ಬರಬೇಕಿದೆ. ಸದ್ಯಕ್ಕೆ munirathna ಅವರ ಒಂದು ಎಕ್ಸ್ಕ್ಲೂಸಿವ್ ಫೋಟೋ ನೋಡ್ತಾ ಇದ್ದೀರಾ. ಆಸ್ಪತ್ರೆಯಲ್ಲಿ ಪರಿಸ್ಥಿತಿ ಈಗ ಈಗ ಈ ರೀತಿ ಇದೆ ಅವ್ರದ್ದು. ಬಹುತೇಕ ಗೃಹ ಸಚಿವರು ಕೂಡ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತನಿಖೆ ಆಗ್ಲಿ ಅಂತ ಹೇಳಿದ್ದಾರೆ. ಕಾದ್ ನೋಡೋಣ, ನಾಳೆ discharge ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ. ಕೆಸಿ ಜನರಲ್ ಆಸ್ಪತ್ರೆಯಿಂದಲೇ ಲೈವ್ಗೆ ಜಾಯ್ನ್ ಆಗ್ತಿದ್ದಾರೆ. ಧ್ರುವ, ಬಹುತೇಕ ನಾಳೆ ಹನ್ನೊಂದು ಗಂಟೆಗೆ discharge ಆಗ್ತಾರೆ munirathna. discharge ಆದ್ಮೇಲೆ ಅವರು ತೆಗೆದುಕೊಳ್ಳುವಂತ ನಿಲುವೇನು, ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಎಸ್ ದಿವಿತ್, ಮುಖ್ಯವಾಗಿ ಇವತ್ತು ಬೆಳಗ್ಗೆ munirathna ಅವರ ಮೇಲೆ ಈ ಒಂದು ಮೊಟ್ಟೆ ದಾಳಿ ಆಯ್ತು ನೋಡಿ. ಅದಾದ ನಂತರ munirathna ಅವರು ಕೂಡ ಕೆಸಿ ಜನರಲ್ ಆಸ್ಪತ್ರೆಗೆ ಬಂದು ದಾಖಲಾಗಿದ್ರು. ಕೆಸಿ ಜನರಲ್ ಆಸ್ಪತ್ರೆಯ ಮುಂಭಾಗದಲ್ಲೇ ನಾನಿದ್ದೇನೆ ಸದ್ಯ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಕೆಸಿ ಜನರಲ್ ಆಸ್ಪತ್ರೆಯ ಹೆರಿಗೆ ವಿಭಾಗದಲ್ಲಿ ಸದ್ಯ munirathna ಅವರು ಈಗ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇವರು ಆಸ್ಪತ್ರೆಗೆ ಬಂದಂತಹ ಸಂದರ್ಭದಲ್ಲಿ ಅವರ ತಲೆಗೆ ಗಾಯವಾಗಿತ್ತು, ಹಾಗೆ ಆ ಮೊಟ್ಟೆಯಲ್ಲಿ ಕೆಲವೊಂದು ದ್ರವಣ ಇತ್ತು ಅನ್ನುವಂಥದ್ದನ್ನ ಆ ಒಂದು ಮಾಹಿತಿಯನ್ನ ಇವರು ಬೆಂಗಳೂರು ಗ್ರಾಮಾಂತರ ಸಂಸದರಾದಂತಹ K doctor C N Manjunath ಅವರು ಹೇಳಿಕೆ ನೀಡುವಂತಹ ಸಂದರ್ಭದಲ್ಲಿ ಕೂಡ ಹೇಳಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರ ವರದಿ ನಂತರ ಏನಾಗಿತ್ತು ಅನ್ನುವಂಥದ್ದು ಗೊತ್ತಾಗುತ್ತೆ. ಸದ್ಯ ಈಗ munirathna ಅವರ ಬಳಿ ಒಂದು ಘಟನೆಗೆ ಅಂದ್ರೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೂಡ ಪೊಲೀಸರು ಪಡ್ಕೊಂಡಿದ್ದಾರೆ. ಮಲ್ಲೇಶ್ವರಂ ಎಸಿಪಿ ಆಗಮಿಸಿ munirathna ಅವರ ಬಳಿ ಒಂದು ದೂರನ್ನ ಕೂಡ ಸ್ವೀಕರಿಸಿಕೊಂಡಿದ್ದಾರೆ. ಬೆಳಗ್ಗೆ ಎಫ್ಐಆರ್ ದಾಖಲಾಗುವಂತ ಸಾಧ್ಯತೆ ಇದೆ. munirathna ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿಂದ discharge ಆಗ್ತಾರೆ ಎನ್ನುವಂತ ಮಾಹಿತಿ ಕೂಡ ಸದ್ಯ ಇರುವಂತದ್ದು. ಸದ್ಯ ಈಗ ಇದೇ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡಿತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಯ ನಂತರ ಈ ಒಂದು ಆ discharge ಆಗ್ತಾರೆ. ಅದಾದ ನಂತರ munirathna ಅವರು ಪೊಲೀಸ್ ಠಾಣೆಗೆ ಹೋಗಿ ತಮ್ಮ ಹೇಳಿಕೆಯನ್ನ ದಾಖಲಿಸಿಕೊ ದಾಖಲಿಸುವಂತ ಸಾಧ್ಯತೆಗಳು ಇದ್ದಾವೆ. ದಿವಿತ್,
ನಾಳೆ ಬೆಳಗ್ಗೆ ಶಾಸಕ munirathna discharge ಆಗಲಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ discharge ಆಗ್ತಾರೆ ಶಾಸಕರು. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ munirathna. ಆಸ್ಪತ್ರೆಗೆ ಆಗಮಿಸಿ ದೂರು ಸ್ವೀಕರಿಸಿದ್ದಾರೆ ಮಲ್ಲೇಶ್ವರ ಎಸಿಪಿ. ಬಹುತೇಕ ಈ ದಿನ munirathna ಅವರದ್ದೇ ಸುದ್ದಿ. munirathna ಅವರ ಮೇಲೆ ಆದಂತಹ ಮೊಟ್ಟೆ ದಾಳಿ, ಮೊಟ್ಟೆ ಅಟ್ಯಾಕ್, ಅದು ಆಸಿಡ್ ಅಟ್ಯಾಕ್ ಅನ್ನುವಂಥ ಗೊಂದಲವೂ ಕೂಡ ಇದೆ. ಅದಕ್ಕೆಲ್ಲದಕ್ಕೂ ಕೂಡ ಡಾಕ್ಟರ್ ರಿಪೋರ್ಟ್ ಬರಬೇಕಿದೆ. ಸದ್ಯಕ್ಕೆ munirathna ಅವರ ಒಂದು ಎಕ್ಸ್ಕ್ಲೂಸಿವ್ ಫೋಟೋ ನೋಡ್ತಾ ಇದ್ದೀರಾ. ಆಸ್ಪತ್ರೆಯಲ್ಲಿ ಪರಿಸ್ಥಿತಿ ಈಗ ಈಗ ಈ ರೀತಿ ಇದೆ ಅವ್ರದ್ದು. ಬಹುತೇಕ ಗೃಹ ಸಚಿವರು ಕೂಡ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತನಿಖೆ ಆಗ್ಲಿ ಅಂತ ಹೇಳಿದ್ದಾರೆ. ಕಾದ್ ನೋಡೋಣ, ನಾಳೆ discharge ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ. ಕೆಸಿ ಜನರಲ್ ಆಸ್ಪತ್ರೆಯಿಂದಲೇ ಲೈವ್ಗೆ ಜಾಯ್ನ್ ಆಗ್ತಿದ್ದಾರೆ. ಧ್ರುವ, ಬಹುತೇಕ ನಾಳೆ ಹನ್ನೊಂದು ಗಂಟೆಗೆ discharge ಆಗ್ತಾರೆ munirathna. discharge ಆದ್ಮೇಲೆ ಅವರು ತೆಗೆದುಕೊಳ್ಳುವಂತ ನಿಲುವೇನು, ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಎಸ್ ದಿವಿತ್, ಮುಖ್ಯವಾಗಿ ಇವತ್ತು ಬೆಳಗ್ಗೆ munirathna ಅವರ ಮೇಲೆ ಈ ಒಂದು ಮೊಟ್ಟೆ ದಾಳಿ ಆಯ್ತು ನೋಡಿ. ಅದಾದ ನಂತರ munirathna ಅವರು ಕೂಡ ಕೆಸಿ ಜನರಲ್ ಆಸ್ಪತ್ರೆಗೆ ಬಂದು ದಾಖಲಾಗಿದ್ರು. ಕೆಸಿ ಜನರಲ್ ಆಸ್ಪತ್ರೆಯ ಮುಂಭಾಗದಲ್ಲೇ ನಾನಿದ್ದೇನೆ. ಸದ್ಯ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಕೆಸಿ ಜನರಲ್ ಆಸ್ಪತ್ರೆಯ ಹೆರಿಗೆ ವಿಭಾಗದಲ್ಲಿ ಸದ್ಯ munirathna ಅವರು ಈಗ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇವರು ಆಸ್ಪತ್ರೆಗೆ ಬಂದಂತಹ ಸಂದರ್ಭದಲ್ಲಿ ಅವರ ತಲೆಗೆ ಗಾಯವಾಗಿತ್ತು, ಹಾಗೆ ಆ ಮೊಟ್ಟೆಯಲ್ಲಿ ಕೆಲವೊಂದು ದ್ರವಣ ಇತ್ತು ಅನ್ನುವಂಥದ್ದನ್ನ ಆ ಒಂದು ಮಾಹಿತಿಯನ್ನ ಇವರು ಬೆಂಗಳೂರು ಗ್ರಾಮಾಂತರ ಸಂಸದರಾದಂತ K doctor C N Manjunath ಅವರು ಹೇಳಿಕೆ ನೀಡುವಂತ ಸಂದರ್ಭದಲ್ಲಿ ಕೂಡ ಹೇಳಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರ ವರದಿ ನಂತರ ಏನಾಗಿತ್ತು ಅನ್ನುವಂಥದ್ದು ಗೊತ್ತಾಗುತ್ತೆ. ಸದ್ಯ ಈಗ munirathna ಅವರ ಬಳಿ ಒಂದು ಘಟನೆಗೆ ಅಂದ್ರೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೂಡ ಪೊಲೀಸರು ಪಡ್ಕೊಂಡಿದ್ದಾರೆ. ಮಲ್ಲೇಶ್ವರಂ ಎಸಿಪಿ ಆಗಮಿಸಿ munirathna ಅವರ ಬಳಿ ಒಂದು ದೂರನ್ನ ಕೂಡ ಸ್ವೀಕರಿಸಿಕೊಂಡಿದ್ದಾರೆ. ಬೆಳಗ್ಗೆ ಎಫ್ಐಆರ್ ದಾಖಲಾಗುವಂತ ಸಾಧ್ಯತೆ ಇದೆ. munirathna ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿಂದ discharge ಆಗ್ತಾರೆ ಎನ್ನುವಂತ ಮಾಹಿತಿ ಕೂಡ ಸದ್ಯ ಇರುವಂತದ್ದು. ಸದ್ಯ ಈಗ ಇದೇ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡಿತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಯ ನಂತರ ಈ ಒಂದು ಆ discharge ಆಗ್ತಾರೆ. ಅದಾದ ನಂತರ munirathna ಅವರು ಪೊಲೀಸ್ ಠಾಣೆಗೆ ಹೋಗಿ ತಮ್ಮ ಹೇಳಿಕೆಯನ್ನ ದಾಖಲಿಸಿಕೊ ದಾಖಲಿಸುವಂತ ಸಾಧ್ಯತೆಗಳು ಇದ್ದಾವೆ. ದಿವಿತ್.
ನಾಳೆ ಬೆಳಗ್ಗೆ ಶಾಸಕ munirathna discharge ಆಗಲಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ discharge ಆಗ್ತಾರೆ ಶಾಸಕರು. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ munirathna. ಆಸ್ಪತ್ರೆಗೆ ಆಗಮಿಸಿ ದೂರು ಸ್ವೀಕರಿಸಿದ್ದಾರೆ ಮಲ್ಲೇಶ್ವರ ಎಸಿಪಿ. ಬಹುತೇಕ ಈ ದಿನ ಮುನಿರತ್ನ ಅವರದ್ದೇ ಸುದ್ದಿ. munirathna ಅವರ ಮೇಲೆ ಆದಂತಹ ಮೊಟ್ಟೆ ದಾಳಿ, ಮೊಟ್ಟೆ ಅಟ್ಯಾಕ್, ಅದು ಆಸಿಡ್ ಅಟ್ಯಾಕ್ ಅನ್ನುವಂಥ ಗೊಂದಲವೂ ಕೂಡ ಇದೆ. ಅದಕ್ಕೆಲ್ಲದಕ್ಕೂ ಕೂಡ ಡಾಕ್ಟರ್ ರಿಪೋರ್ಟ್ ಬರಬೇಕಿದೆ. ಸದ್ಯಕ್ಕೆ munirathna ಅವರ ಒಂದು ಎಕ್ಸ್ಕ್ಲೂಸಿವ್ ಫೋಟೋ ನೋಡ್ತಾ ಇದ್ದೀರಾ. ಆಸ್ಪತ್ರೆಯಲ್ಲಿ ಪರಿಸ್ಥಿತಿ ಈಗ ಈಗ ಈ ರೀತಿ ಇದೆ ಅವರದು. ಬಹುತೇಕ ಗೃಹ ಸಚಿವರು ಕೂಡ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತನಿಖೆ ಆಗ್ಲಿ ಅಂತ ಹೇಳಿದ್ದಾರೆ. ಕಾದ್ ನೋಡೋಣ, ನಾಳೆ discharge ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ. ಕೆಸಿ ಜನರಲ್ ಆಸ್ಪತ್ರೆಯಿಂದಲೇ ಲೈವ್ಗೆ ಜಾಯ್ನ್ ಆಗ್ತಿದ್ದಾರೆ. ಧ್ರುವ, ಬಹುತೇಕ ನಾಳೆ ಹನ್ನೊಂದು ಗಂಟೆಗೆ discharge ಆಗ್ತಾರೆ munirathna. discharge ಆದ್ಮೇಲೆ ಅವರು ತೆಗೆದುಕೊಳ್ಳುವಂತ ನಿಲುವೇನು, ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಎಸ್ ದಿವಿತ್, ಮುಖ್ಯವಾಗಿ ಇವತ್ತು ಬೆಳಗ್ಗೆ munirathna ಅವರ ಮೇಲೆ ಈ ಒಂದು ಮೊಟ್ಟೆ ದಾಳಿ ಆಯ್ತು ನೋಡಿ. ಅದಾದ ನಂತರ munirathna ಅವರು ಕೂಡ ಕೆಸಿ ಜನರಲ್ ಆಸ್ಪತ್ರೆಗೆ ಬಂದು ದಾಖಲಾಗಿದ್ರು. ಕೆಸಿ ಜನರಲ್ ಆಸ್ಪತ್ರೆಯ ಮುಂಭಾಗದಲ್ಲೇ ನಾನಿದ್ದೇನೆ. ಸದ್ಯ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಕೆಸಿ ಜನರಲ್ ಆಸ್ಪತ್ರೆಯ ಹೆರಿಗೆ ವಿಭಾಗದಲ್ಲಿ ಸದ್ಯ munirathna ಅವರು ಈಗ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇವರು ಆಸ್ಪತ್ರೆಗೆ ಬಂದಂತಹ ಸಂದರ್ಭದಲ್ಲಿ ಅವರ ತಲೆಗೆ ಗಾಯವಾಗಿತ್ತು, ಹಾಗೆ ಆ ಮೊಟ್ಟೆಯಲ್ಲಿ ಕೆಲವೊಂದು ದ್ರವಣ ಇತ್ತು ಅನ್ನುವಂಥದ್ದನ್ನ ಒಂದು ಮಾಹಿತಿಯನ್ನ ಇವರು ಬೆಂಗಳೂರು ಗ್ರಾಮಾಂತರ ಸಂಸದರಾದಂತ K doctor C N Manjunath ಅವರು ಹೇಳಿಕೆ ನೀಡುವಂತ ಸಂದರ್ಭದಲ್ಲಿ ಕೂಡ ಹೇಳಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರ ವರದಿ ನಂತರ ಏನಾಗಿತ್ತು ಅನ್ನುವಂಥದ್ದು ಗೊತ್ತಾಗುತ್ತೆ. ಸದ್ಯ ಈಗ munirathna ಅವರ ಬಳಿ ಒಂದು ಘಟನೆಗೆ ಅಂದ್ರೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೂಡ ಪೊಲೀಸರು ಪಡ್ಕೊಂಡಿದ್ದಾರೆ. ಮಲ್ಲೇಶ್ವರಂ ಎಸಿಪಿ ಆಗಮಿಸಿ munirathna ಅವರ ಬಳಿ ಒಂದು ದೂರನ್ನ ಕೂಡ ಸ್ವೀಕರಿಸಿಕೊಂಡಿದ್ದಾರೆ. ಬೆಳಗ್ಗೆ ಎಫ್ಐಆರ್ ದಾಖಲಾಗುವಂತ ಸಾಧ್ಯತೆ ಇದೆ. munirathna ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿಂದ discharge ಆಗ್ತಾರೆ ಎನ್ನುವಂತ ಮಾಹಿತಿ ಕೂಡ ಸದ್ಯ ಇರುವಂತದ್ದು. ಸದ್ಯ ಈಗ ಇದೇ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡಿತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಯ ನಂತರ ಈ ಒಂದು ಆ discharge ಆಗ್ತಾರೆ. ಅದಾದ ನಂತರ munirathna ಅವರು ಪೊಲೀಸ್ ಠಾಣೆಗೆ ಹೋಗಿ ತಮ್ಮ ಹೇಳಿಕೆಯನ್ನ ದಾಖಲಿಸಿಕೊ ದಾಖಲಿಸುವಂತ ಸಾಧ್ಯತೆಗಳು ಇದ್ದಾವೆ. ದಿವಿತ್.
ನಾಳೆ ಬೆಳಗ್ಗೆ ಶಾಸಕ munirathna discharge ಆಗಲಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ discharge ಆಗ್ತಾರೆ ಶಾಸಕರು. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ munirathna. ಆಸ್ಪತ್ರೆಗೆ ಆಗಮಿಸಿ ದೂರು ಸ್ವೀಕರಿಸಿದ್ದಾರೆ ಮಲ್ಲೇಶ್ವರ ಎಸಿಪಿ. ಬಹುತೇಕ ಈ ದಿನ munirathna ಅವರದ್ದೇ ಸುದ್ದಿ. munirathna ಅವರ ಮೇಲೆ ಆದಂತಹ ಮೊಟ್ಟೆ ದಾಳಿ, ಮೊಟ್ಟೆ ಅಟ್ಯಾಕ್, ಅದು ಆಸಿಡ್ ಅಟ್ಯಾಕ್ ಅನ್ನುವಂಥ ಗೊಂದಲವೂ ಕೂಡ ಇದೆ. ಅದಕ್ಕೆಲ್ಲದಕ್ಕೂ ಕೂಡ ಡಾಕ್ಟರ್ ರಿಪೋರ್ಟ್ ಬರಬೇಕಿದೆ. ಸದ್ಯಕ್ಕೆ munirathna ಅವರ ಒಂದು ಎಕ್ಸ್ಕ್ಲೂಸಿವ್ ಫೋಟೋ ನೋಡ್ತಾ ಇದ್ದೀರಾ. ಆಸ್ಪತ್ರೆಯಲ್ಲಿ ಪರಿಸ್ಥಿತಿ ಈಗ ಈಗ ಈ ರೀತಿ ಇದೆ ಅವ್ರದ್ದು. ಬಹುತೇಕ ಗೃಹ ಸಚಿವರು ಕೂಡ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತನಿಖೆ ಆಗ್ಲಿ ಅಂತ ಹೇಳಿದ್ದಾರೆ. ಕಾದ್ ನೋಡೋಣ, ನಾಳೆ discharge ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಧ್ರುವ. ಕೆಸಿ ಜನರಲ್ ಆಸ್ಪತ್ರೆಯಿಂದಲೇ ಲೈವ್ಗೆ ಜಾಯ್ನ್ ಆಗ್ತಿದ್ದಾರೆ. ಧ್ರುವ, ಬಹುತೇಕ ನಾಳೆ ಹನ್ನೊಂದು ಗಂಟೆಗೆ discharge ಆಗ್ತಾರೆ munirathna. discharge ಆದ್ಮೇಲೆ ಅವರು ತೆಗೆದುಕೊಳ್ಳುವಂತ ನಿಲುವೇನು, ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಎಸ್ ದಿವಿತ್, ಮುಖ್ಯವಾಗಿ ಇವತ್ತು ಬೆಳಗ್ಗೆ munirathna ಅವರ ಮೇಲೆ ಈ ಒಂದು ಮೊಟ್ಟೆ ದಾಳಿ ಆಯ್ತು ನೋಡಿ. ಅದಾದ ನಂತರ munirathna ಅವರು ಕೂಡ ಕೆಸಿ ಜನರಲ್ ಆಸ್ಪತ್ರೆಗೆ ಬಂದು ದಾಖಲಾಗಿದ್ರು. ಕೆಸಿ ಜನರಲ್ ಆಸ್ಪತ್ರೆಯ ಮುಂಭಾಗದಲ್ಲೇ ನಾನಿದ್ದೇನೆ. ಸದ್ಯ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಕೆಸಿ ಜನರಲ್ ಆಸ್ಪತ್ರೆಯ ಹೆರಿಗೆ ವಿಭಾಗದಲ್ಲಿ ಸದ್ಯ munirathna ಅವರು ಈಗ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇವರು ಆಸ್ಪತ್ರೆಗೆ ಬಂದಂತಹ ಸಂದರ್ಭದಲ್ಲಿ ಅವರ ತಲೆಗೆ ಗಾಯವಾಗಿತ್ತು, ಹಾಗೆ ಆ ಮೊಟ್ಟೆಯಲ್ಲಿ ಕೆಲವೊಂದು ದ್ರವಣ ಇತ್ತು ಅನ್ನುವಂಥದ್ದನ್ನ ಆ ಒಂದು ಮಾಹಿತಿಯನ್ನ ಇವರು ಬೆಂಗಳೂರು ಗ್ರಾಮಾಂತರ ಸಂಸದರಾದಂತ K doctor C N Manjunath ಅವರು ಹೇಳಿಕೆ ನೀಡುವಂತ ಸಂದರ್ಭದಲ್ಲಿ ಕೂಡ ಹೇಳಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೈದ್ಯರ ವರದಿ ನಂತರ ಏನಾಗಿತ್ತು ಅನ್ನುವಂಥದ್ದು ಗೊತ್ತಾಗುತ್ತೆ. ಸದ್ಯ ಈಗ munirathna ಅವರ ಬಳಿ ಒಂದು ಘಟನೆಗೆ ಅಂದ್ರೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೂಡ ಪೊಲೀಸರು ಪಡ್ಕೊಂಡಿದ್ದಾರೆ. ಮಲ್ಲೇಶ್ವರಂ ಎಸಿಪಿ ಆಗಮಿಸಿ munirathna ಅವರ ಬಳಿ ಒಂದು ದೂರನ್ನ ಕೂಡ ಸ್ವೀಕರಿಸಿಕೊಂಡಿದ್ದಾರೆ. ಬೆಳಗ್ಗೆ ಎಫ್ಐಆರ್ ದಾಖಲಾಗುವಂತ ಸಾಧ್ಯತೆ ಇದೆ. munirathna ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿಂದ discharge ಆಗ್ತಾರೆ ಎನ್ನುವಂತ ಮಾಹಿತಿ ಕೂಡ ಸದ್ಯ ಇರುವಂತದ್ದು. ಸದ್ಯ ಈಗ ಇದೇ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡಿತಾ ಇದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಯ ನಂತರ ಈ ಒಂದು ಆ discharge ಆಗ್ತಾರೆ. ಅದಾದ ನಂತರ munirathna ಅವರು ಪೊಲೀಸ್ ಠಾಣೆಗೆ ಹೋಗಿ ತಮ್ಮ ಹೇಳಿಕೆಯನ್ನ ದಾಖಲಿಸಿಕೊ ದಾಖಲಿಸುವಂತ ಸಾಧ್ಯತೆಗಳು ಇದ್ದಾವೆ. ದಿವಿತ್.